Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವ್ಲಾಗಲ್ಲಿ ನಾನು ಒಂದು ಐದಾರು ದಿನದ ವೀಡಿಯೋಸ್ಗಳನ್ನ ಮರ್ಜ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಅಡುಗೆ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಶುರು ಮಾಡಿದೆ. ಯಜಮಾನರು ಮಾದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗಬೇಕು ಅಂತ ಡಿಸೈಡ್ ಮಾಡಿದರು. ಸರಿ, ಕ್ಲೀನಿಂಗ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಶುರು ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ತಿಂಡಿಗೆ ನಾನು ಪೂರಿ ಮತ್ತು ಬಟಾಣಿ ಸಾಗು ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಬಟಾಣಿ ಸಾಗು ಮತ್ತು ಪೂರಿ. ತುಂಬ ದಿನ ಆಗೋಗಿತ್ತು ನಾನು ಪೂರಿ ತಿಂದು. ಅಪರೂಪಕ್ಕೆ ಮಾಡೋದು ಪೂರಿನ, ಅವಾಗವಾಗ ಮಾಡ್ತಾಯಿದ್ರೆ ಅದು ಆಯಿಲ್ ಜಾಸ್ತಿ ಇರುತ್ತಲ್ಲ, ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪರೂಪಕ್ಕೆ ಒಂದೊಂದ್ಸಲ ಮಾಡ್ತೀನಿ. ಮತ್ತು ಯಜಮಾನ್ರಿಗೆ ಇಷ್ಟ ಆಗಲ್ಲ ಪೂರಿ ಮಾಡಿದ್ರೆ, ಹಾಗಾಗಿ ಕಮ್ಮಿನೇ ಮಾಡೋದು. ಇವತ್ತು ಮಾಡಿದ್ದೆ, ಪೂರಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಸರಿ ಮಾಡೋಣ ಅಂತ ಹೇಳಿ ಮಾಡಿದೆ. ಹಾಗೆ ಬಟಾಣಿ ಸಾಗು ಕೂಡ ಮಾಡಿದ್ದೆ. ಬಟಾಣಿ ಎಲ್ಲ ಇವಾಗ ಸ್ವಲ್ಪ ಫ್ರೆಶ್ ಆಗಿರೋದು ಸಿಗ್ತಾಯಿತ್ತಲ್ಲ ಹಸಿ ಬಟಾಣಿ, ಸರಿ ಅಂತ ಹೇಳ್ಬಿಟ್ಟು ಹಸಿ ಬಟಾಣಿ ತೊಗೊಂಡಿದ್ವಿ. ನಾನು ಮತ್ತು ಸಪ್ನಕ್ಕ ಇಬ್ಬರು ಕೂಡ ಇಬ್ಬರು ಕೂಡ ಒಂದೊಂದು ಮೂರು ಮೂರು ಕೆ ಜಿ ಬಟಾಣಿ ತೊಗೊಂಡು ಬಿಡಿಸ್ಕೊಂಡು ಇಟ್ಕೊಂಡಿದ್ವಿ. ಅದೇ ಬಟಾಣಿ ಹಾಕಿ ಇವತ್ತು ಗ್ರೇವಿ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಆಗಿತ್ತು. ಯಜಮಾನ್ರಿಗೂ ಕೂಡ ಹಾಕ್ಕೊಟ್ಟೆ, ಹಾಗೆ ನನ್ನ ತಂಗಿಗೂ ಕೂಡ. ಅವಳಿಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಪೂರಿ ಮಾಡಿದ್ರೆ ಬೆಳಗ್ಗೆ ಬೆಳಗ್ಗೆನೇ ಆಯಿಲ್ ಫುಡ್ಡು ಅದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಚಪಾತಿ ಮಾಡಿಕೊಟ್ಟೆ. ನಮಗೆಲ್ಲ ನಾವು ತಿನ್ನೋದು ಲೇಟಲ್ಲ ನಮಗೆ ಅಂತ ಅಂದ್ಬಿಟ್ಟು ಲೇಟಾಗಿ ಪೂರಿ ಮಾಡಿಕೊಂಡೆ. ನಾನು ಮತ್ತು ಯಜಮಾನ್ರು ಪೂರಿ ತಿಂದ್ವಿ. ಪಾಪುಗೂ ಕೂಡ ಒಂದು ಚಪಾತಿ ಮಾಡಿ ಇಟ್ಕೊಂಡಿದ್ದೆ, ಅವನಿಗೂ ಕೂಡ ಚಪಾತಿನೇ ತಿನ್ನಿಸ್ದೆ. ಇದು ಅವತ್ತಿನ ದಿನವೇ ರಾತ್ರಿ ಸ್ವಲ್ಪ ನನ್ನ ಹತ್ರ ಒಂದಷ್ಟು ವೇಸ್ಟ್ ಬಟ್ಟೆ ಪೀಸ್ಗಳಿದ್ದಾವೆ. ವೇಸ್ಟ್ ಅಂತಂದರೆ ಇದು ಬಟ್ಟೆ ಹೊಲ್ದಾದ್ಮೇಲೆ ಮಿಕ್ಕಿರುತ್ತಲ್ಲ ಆ ಥರ ಸಣ್ಣ ಸಣ್ಣ ಬಟ್ಟೆ ಪೀಸ್ಗಳು. ಆದರೆ ಅದನ್ನು ಎಂತಕ್ಕಾದ್ರು ಯೂಸ್ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಕೊತಾ ಇದ್ದೆ. ಒಂದು ಬ್ಲೌಸ್ ಹುಕ್ಸ್ ಕೂಡ ಹಾಕಬೇಕಿತ್ತು, ಅದನ್ನು ಕೂಡ ಹಾಕ್ಕೊಳ್ಳೋಣ ಅಂತ ಹೇಳಿ ಆ ಕೆಲಸನೂ ಕೂಡ ಜೊತೆಲೇ ಮಾಡ್ಕೊತಾ ಇದ್ದೆ. ಇದು ನೆಕ್ಸ್ಟ್ ಡೇ ಅಮ್ಮ ಮನೆಗೆ ಬಂದಿದ್ದೆ. ನಾನು ಬಂದು ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಅಜ್ಜಿಯವರ ತಮ್ಮ ಒಬ್ಬರು ಈರುಳ್ಳಿದು ಇದು ತಂದು ಕೊಟ್ಬಿಟ್ಟು ಹೋದರು.
ನೋಡೋದಕ್ಕೆ ಎಷ್ಟೊಂದು ಬಲ್ತೋಗಿರೋ ಥರ ದಪ್ಪಕ್ಕಿದೆ, ಅದು ಟೇಸ್ಟ್ ಮಾತ್ರ ತುಂಬ ಸ್ವೀಟಾಗಿದೆ. ಈರುಳ್ಳಿ ಹೂವು ಇಷ್ಟು ಸ್ಟ್ರಾಂಗ್ ಆಗಿರೋದು ನೋಡ್ತಾ ಇರೋದು ಫಸ್ಟ್ ಟೈಮ್ ನಾನು. ನಮ್ಮನೇಲಿ ಯಜಮಾನ್ರು ಬೆಳೆದಿದ್ರು, ಆದರೆ ಅದು ಇಷ್ಟೊಂದು ದಪ್ಪ ಇರ್ತಿರ್ಲಿಲ್ಲ, ತೆಳ್ಳಗಿರೋದು. ಕಟ್ ಮಾಡಿದ್ರಂತೂ ಇನ್ನೂ ಪೇಪರ್ ಥರ ಆಗೋಗೋದು. ಅಂತೂ ಸಕ್ಕತ್ತಾಗಿದೆ, ಟೇಸ್ಟ್ ಕೂಡ ಸೂಪರಾಗಿದೆ.
ನೋಡ್ತಾ ಇರ್ಬೋದು ನೀವು, ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗುತ್ತೆ ಅಮ್ಮ ಮನೆಗೆ ಬಂದಿದ್ದೀನಿ ಅಂತ. ಅಮ್ಮ ಮನೆಗೆ ಬೆಳಿಗ್ಗೆನೇ ಬಂದೆ. ಪಾಪು ಮೇಲೆ ಮಲಗಿದ್ದಾನೆ, ಅಮ್ಮ ಮತ್ತು ಪಾಪು ಮೇಲೆ ಮಲಗಿದ್ದಾರೆ. ನಾನು ಕೆಳಗಡೆ ಬಂದೆ, ಹಾಗೆ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ಕೊಂಡು ಮಲಗಿದೆ. ಇವಾಗ ತಾನೇ ಜಸ್ಟ್ ನಮ್ಮ ಅಜ್ಜಿಯವ್ರ ತಮ್ಮ ಈರುಳ್ಳಿ ಹೂವು ತೊಗೊಂಬಂದು ಕೊಟ್ಬಿಟ್ಟು ಹೋದರು. ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸ್ವೀಟಾಗಿದೆ. ಸ್ವೀಟ್ ಮತ್ತು ಒಂಚೂರು ಖಾರನೂ ಇದೆ. ಚೆನ್ನಾಗಿದೆ. ಆಗಲೇ ಒಂದು ಸ್ವಲ್ಪ ತಿಂದೆ ನಾನು, ತುಂಬ ಇಷ್ಟ ಆಯಿತು. ವ್ಲಾಗ್ನ ಹೆಂಗೂ ಬೆಳಗ್ಗೆಯಿಂದ ಶುರು ಮಾಡಿಲ್ವಲ್ಲ, ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದೆ. ಬೆಳಗ್ಗೆನೇ ಯಜಮಾನ್ರು ಕರ್ಕೊಂಬಂದು ಬಸ್ ಹತ್ಸಿದ್ರು. ಅವ್ರಿಗೆ ಇಷ್ಟ ಇಲ್ಲ ನನ್ನನ್ನು ಕಳ್ಸೋಕ್ಕೆ, ಆದರೆ ನಾನು ಬರಬೇಕಂತ. ತುಂಬ ದಿನ ಆಗೋಗಿತ್ತು ಅಮ್ಮ ಮನೆಗೆ ಬಂದು, ಆಗಲೇ ಹದಿನೈದು ದಿನದ ಮೇಲಾಯಿತು. ಬರೋಣ ಬರೋಣ ಅಂತ ಅನ್ನಿಸ್ತಾನೆ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಬಂದ್ವಿ. ಪಾಪ ಆರಾಮಾಗಿ ನಿದ್ದೆ ಹೊಡಿತಾ ಇದ್ದಾನೆ. ಬಸ್ಸಲ್ಲಿ ಏನು ಮಾಡ್ದೆ ಗೊತ್ತಾ, ಇವತ್ತು ಯಾಕೋ ನಿದ್ದೆನೇ ಮಾಡಲಿಲ್ಲ, ಒಂದು ಕಾಲು ಗಂಟೆ ಮಲಗಿದ್ದ ಅಷ್ಟೇ. ನನಗೂ ನಿದ್ದೆ ಮಾಡೋಕೆ ಬಿಡಲಿಲ್ಲ, ಅವನು ನಿದ್ದೆ ಮಾಡಲಿಲ್ಲ ಬಸ್ಸಲ್ಲಿ. ಇವಾಗ ಅಲ್ಲಿ ಮೇಲೆ ಮಲಗಿದ್ದಾನೆ, ಕೆಳಗಡೆ ಕೂತಿರ್ತೀನಿ. ಇಷ್ಟೊತ್ತನಕ ಇತ್ತು ಬೆಕ್ಕುಗಳೆಲ್ಲ, ಇಲ್ಲಿ ತೋರಿಸೋಣ ಅಂದ್ಕೊಂಡೆ, ಆಗಲೇ ಎಲ್ಲಿ ಹೋಗಿದಾವೋ ಗೊತ್ತಿಲ್ಲ. ಹೋಗ್ಬಿಟ್ಟು ಒಂದಷ್ಟೊತ್ತು ಆರಾಮಾಗಿ ನಾನು ರೆಸ್ಟ್ ಮಾಡ್ತೀನಿ. ಆಮೇಲೆ ನನಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ.
ಅಮ್ಮನ ಮನೇಲಿದ್ದರೆ ಪಾಪುಗೆ ಊಟ ಮಾಡಿಸೋದು, ಏನಾದರೂ ತಿಂಡಿ ತಿನ್ನಿಸೋದು ಎಲ್ಲ ಡ್ಯೂಟಿ ನಮ್ಮಮ್ಮಂದೇ. ಯಾವಾಗಾದರೂ ಒಂದೊಂದ್ಸಲಿ ನೀನೇ ತಿನ್ನಿಸು ಅಂದಾಗ ಮಾತ್ರ ತಿನ್ನಿಸ್ತೀನಿ. ಇವಾಗ ಏನೋ ತಿಂಡಿ ಏನೋ ತೊಗೊಂಬಂದು ಪಾಪುಗೆ ತಿನ್ನಿಸ್ತಾಯಿದ್ರು. ಹಾಗೆ ಅವ್ನು ಸಾಂಗ್ ಹಾಕು ಹಾಕು ಅಂತ ಹೇಳ್ಬಿಟ್ಟು ಸಾಂಗ್ ಕೂಡ ಹಾಕಿಸ್ಕೊಂಡು ತಿಂತಾಯಿದ್ದ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನನ್ನ ತಂಗಿ ಬೆಳಗ್ಗೆನೇ ಹೋಗಿ ಒಂದಷ್ಟು ತರಕಾರಿ ಮತ್ತು ಸೊಪ್ಪು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ಲು. ಸರಿ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ಲು. ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ನಾನು ಕೂಡ ಕೂತ್ಕೊಂಡು ಸ್ವಲ್ಪ ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿಕೊಟ್ಟೆ. ನನ್ನ ಮಗ ಇಲ್ಲಿ ಬಂದರೆ ದ್ರಾಕ್ಷಿ ಗೋಡಂಬಿ ಡಬ್ಬ ಅವನೇ ತೊಗೊಂಬಂದು ಕೊಡ್ತಾನೆ, ಇದನ್ನು ಬಟ್ಲಿಗೆ ಹಾಕಿ ಅಂತ ಹೇಳ್ಬಿಟ್ಟು ಆರಾಮಾಗಿ ಹಾಕ್ಕೊಂಡು ಕೂತ್ಕೊಂಡು ಅವನು ಕಾರು ಓಡಿಸ್ಕೊಂಡು ತಿಂತಾಯಿದ್ದ. ಎಷ್ಟೊಂದು ತರಕಾರಿ ತಂದುಬಿಟ್ಟಿದ್ದಾಳೆ ನನ್ನ ತಂಗಿ. ಇದನ್ನೆಲ್ಲ ನೀಟಾಗಿ ಸಪ್ರೇಟ್ ಸಪ್ರೇಟ್ ಮಾಡಿ ಒಂದೊಂದು ಡಬ್ಬಿಗಳಿಗೆ ಇಲ್ಲ ಪೌಚ್ಗಳಿಗೆ ಹಾಕಿ ಎತ್ತಿಡಬೇಕು, ಇಲ್ಲಾಂದರೆ ಹಾಳಾಗೋಗುತ್ತೆ. ಮತ್ತು ತೀರಾ ಲೇಟಾಗಿ ಯೂಸ್ ಮಾಡೋವಂಥ ತರಕಾರಿನ ಅಮ್ಮ ಈ ಥರ ಒಂದು ಕಾಟನ್ ಬಟ್ಟೆ ಒಳಗಡೆ ಇಟ್ಟು ರ್ಯಾಪ್ ಮಾಡಿ ಫ್ರಿಜ್ಜಿಗೆ ಎತ್ತಿರ್ತಾರೆ. ಹಂಗೆ ಮಾಡೋದ್ರಿಂದ ತುಂಬ ದಿನ ಚೆನ್ನಾಗಿರುತ್ತೆ ತರಕಾರಿ ಎಲ್ಲ. ಹಾಗೆಯೇ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಹೋಗಿ ನನ್ನ ತಂಗಿ ತಲೆ ಮಾಂಸ, ತಲೆಕಾಲು ಮಾಂಸ ಕೂಡ ಅಪ್ಪ ಹೇಳ್ಬಿಟ್ಟು ಹೋಗಿದ್ರು. ತಂಗಿ ನನ್ನ ತಂಗಿ ಹೋಗಿ ತೊಗೊಂಬಂದ್ಲು. ಅಮ್ಮ ಇವತ್ತು ಸೂಪ್ ಕೂಡ ಮಾಡಿದರು ಬೆಳಗ್ಗೆ ಬೆಳಗ್ಗೆನೇ. ಪಾಪುಗೂ ಕೂಡ ಸೂಪ್ ಕುಡಿಸ್ಬಿಟ್ಟು ಒಂದು ಸ್ವಲ್ಪ ಪೀಸ್ ಕೂಡ ತಿನ್ನಿಸ್ತಾಯಿದ್ರು. ಹಾಗೆಯೇ ತಲೆಕಾಲು ಸಾಂಬಾರು ಕೂಡ ಮಾಡಿದರು. ಒಂದು ಸ್ವಲ್ಪ ಚಿಕನ್ ಕೂಡ ತರಿಸಿ ಪೆಪ್ಪರ್ ಫ್ರೈ ಮಾ ಕೂಡ ಮಾಡಿದರು. ನನಗೆ ಚಿಕನ್ ಅಂದರೆ ಪೆಪ್ಪರ್ ಫ್ರೈ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದು ಅಮ್ಮ ಮಾಡೋದ್ರಂತೂ ಇನ್ನೂ ಸುಕ್ ಸಖತ್ ಇಷ್ಟ ಆಗುತ್ತೆ. ಸರಿ ಅಂತೇಳಿ ಅದನ್ನು ಕೂಡ ಮಾಡಿಸ್ಕೊಂಡು ತಿಂದ್ವಿ. ಇದು ಸಂಜೆ ಒಂದು ವಾಕ್ ಹೋಗೋಣ ಬಾರೆ ಅಂತ ಅಂದ್ಬಿಟ್ಟು ನನ್ನ ತಂಗಿನ ಕರ್ಕೊಂಡು ಹೋದೆ. ಹಾಗೆ ಆ ಪಾಪು ಕೂಡ ಸೈಕಲಲ್ಲಿ ಬಂದ.
ಫುಲ್ ಅಲ್ಲಿ ಹಿಂದೆಯಿಂದ ಎತ್ಕೊಂಬಂದಿದ್ದಾಯಿತು. ಇವಾಗ ಇನ್ನೊಂದಷ್ಟು ದೂರ ಮನೆ ಗಂಟನೂ ಕೂಡ ಎತ್ಕೋಬೇಕು. ಗೊಬ್ಬರ ತುಂಬ ಚೆನ್ನಾಗಿರುತ್ತೆ ಇದು, ಅಂದರೆ ಒಣಗೋಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಬ್ಯಾಕ್ ಸೈಡಲ್ಲೆಲ್ಲ ಇವಾಗ ನವಿಲಿತ್ತು ಒಂದಷ್ಟು ತಿಂದೆ. ಇವಾಗ ಇರ್ಬೋದು ಅನ್ಸುತ್ತೆ, ಇಲ್ಲ ಎಲ್ಲ ಹೊರ್ಟೋಗಿದೆ, ಕತ್ಲು ಆಗ್ತಾ ಬಂತು. ಇನ್ನೇನು ಆರು ಮುಕ್ಕಾಲು, ಇನ್ನೇನು ಹೋಗ್ಬೇಕು ಮನೆಗೆ. ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನೆಲ್ಲ ಎತ್ಕೊಂಡು ಗೊಬ್ಬರ ಎಲ್ಲ ಹೋಗೋದು.
ಹೋಗೆ ಮಿಣ್ಕಿ.
ಊರಿಗೆ ಬಂದರೆ ಅದು ಏನಾಗುತ್ತೋ ಗೊತ್ತಿಲ್ಲ, ಪಾಪು ಅಂತೂ ನನ್ನನ್ನು ಬಿಟ್ಟೇ ಬಿಟ್ಟು ಹೋಗಿ ಅಮ್ಮನ ಕಚ್ಕೊಂಬಿಟ್ಟಿರ್ತಾನೆ. ಏನೇ ಬೇಕಂದರೂ ಅಮ್ಮನ್ನೇ ಕೇಳೋದು ಅವನು. ನಾನು ಅದನ್ನು ತಿರುಗೂ ನೋಡಲ್ಲ ಅಲ್ಲಿ ಹೋಗ್ಬಿಟ್ರೆ. ಅಂದರೆ ಒಟ್ನಲ್ಲಿ ಅಲ್ಲಿ ಇರಬೇಕು, ಆದ್ರೂ ಅಮ್ಮನ ಜೊತೆನೇ ಜಾಸ್ತಿ ಇರೋದು. ಪಾಪುಗೆ ತಿನ್ಸೋದಕ್ಕೆ ಅಂತ ಹೇಳಿಬಿಟ್ಟು ತುಪ್ಪ ಮಾಡ್ತಾಯಿದ್ದೀನಿ. ಬೆ ಕೆನೆನ ಎತ್ತಿಟ್ಟಿರ್ತಾರೆ ಅಮ್ಮ ಫ್ರೀಝರಲ್ಲಿ. ಸರಿ ಇವತ್ತು ತುಪ್ಪ ಮಾಡಿಬಿಡು, ಪಾಪುಗೆ ಹೆಂಗೂ ಖಾಲಿ ಆಗಿಬಿಟ್ಟಿತ್ತು ಮನೇಲಿ, ಪಾಪುಗೆ ಬೇಕಲ್ಲ ಅಂಥೇಳಿ ನಾನೇ ಮಾಡ್ತಾಯಿದ್ದೆ. ನನ್ನ ತಂಗಿ ಕೆಲ್ಸಕ್ಕೆ ಹೋಗಿದ್ಲು, ಹಾಗಾಗಿ ಅವಳ ಕೆಲಸ ಇದು, ಅವಳೇ ಮಾಡೋದು ಜಾಸ್ತಿ ತುಪ್ಪ ಬೆಣ್ಣೆ ಎಲ್ಲ ತೆಗಿಯೋದು ಅವಳೇ. ಸರಿ ಇವತ್ತು ನಾನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಏನೂ ಹಾಕಲಿಲ್ಲ ನಾನು, ಒಂದೇ ಒಂಚೂರು ಕಲ್ಲು ಉಪ್ಪು ಹಾಕಿದ್ದೆ, ಅರ್ಶಿನದ ಪುಡಿನೂ ಏನೂ ಹಾಕಲಿಲ್ಲ. ಹಾಗೆ ಪ್ಲೇನಾಗಿ ತುಪ್ಪ ಕಾಯಿಸ್ಕೊಂಡೆ. ಇದಕ್ಕೊಂಚೂರು ಏಲಕ್ಕಿ, ಒಂದು ಮೆಂತ್ಯ ಕಾಳು, ಒಂದು ಮೆಣಸು ಕಾಳು ಕೂಡ ಹಾಕಿ ಒಂದೇ ಒಂದು ಬೆಳ್ಳುಳ್ಳಿ ಕೂಡ ಹಾಕ್ಬಿಟ್ಟು ಮಾಡ್ತಾರೆ. ಇದು ಬೆಣ್ಣೆ ಒಂದು ಸ್ವಲ್ಪನೇ ಇದ್ದಿದ್ದರಿಂದ ನಾನು ಅದನ್ನೆಲ್ಲ ಏನೂ ಹಾಕೋಕ್ಕೆ ಹೋಗಿಲ್ಲ, ತುಂಬ ಜಾಸ್ತಿ ಘಾಟ್ ಅನ್ನಿಸ್ಬಿಡುತ್ತೆ ಅಂತ ಹೇಳಿಬಿಟ್ಟು ಬರೀ ಒಂದೇ ಒಂದು ಕಲ್ಲು ಉಪ್ಪು ಹಾಕಿದ್ದೆ. ಹಾಗೆ ಪಕ್ಕದಲ್ಲಿ ಪಾಪುಗೂ ಕೂಡ ನಾನು ಲಂಚಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ, ಲಾ ನಿನ್ನೆ ನಾನ್ ವೆಜ್ ಮಾಡಿದ್ರಲ್ಲ, ಇದು ನೆಕ್ಸ್ಟ್ ಡೇ. ಸರಿ ಪಾಪುಗೊಂದು ಸ್ವಲ್ಪ ತರಕಾರಿ ತಿನ್ಸಿರ್ಲಿಲ್ಲಲ್ಲ, ತರಕಾರಿಲಿ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಒಂಚೂರು ಹೆಸ್ರು ಕಾಳು ಮೊಳಕೆ ಬಂದಿರೋದು ಕೂಡ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ವೆಜ್ದು ಪುಲಾವ್ ಟೈಪ್ ಏನೋ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ತುಪ್ಪನೂ ಕೂಡ ಹಾಕ್ಕೊಂಡು ಅವ್ನಿಗೆ ತಿನ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ತುಪ್ಪನೂ ಕೂಡ ಬೇಗನೆ ರೆಡಿ ಆಗೋಯ್ತು. ಜಾಸ್ತಿ ಎಲ್ಲ ಟೈಮ್ ಏನು ಬೇಡ ತುಪ್ಪ ತುಪ್ಪ ಕಾಯಿಸೋದಕ್ಕೆ, ಒಂದು ಕಾಲು ಗಂಟೇಲಿ ಬೆಣ್ಣೆನೂ ತೆಗೆದು ತುಪ್ಪನೂ ಕಾಯಿಸ್ಬಿಡ್ಬೋದು, ಆರಾಮಾಗಿ ಆಗೋಯ್ತು. ಇದು ಕೂಡ ರೆಡಿ ಆಯಿತು. ಹಾಗೆ ಪಕ್ಕದಲ್ಲಿ ಕುಕ್ಕರ್ ಕೂಡ ಕೂಗೋದಕ್ಕೆ ಇಟ್ಬಿಟ್ಟು ಮೇಲೆ ಹೋಗ್ತೀನಿ. ಅಮ್ಮ ಬಂದು ಅವ್ರು ಊಟ ಮಾಡಿ ಸಂಗೀತ ಕ್ಲಾಸ್ಗೆ ಹೋಗಬೇಕಿತ್ತು, ಅವರು ಸಂಗೀತ ಕ್ಲಾಸ್ಗೆ ಹೊರಡ್ತಾರೆ. ನಾನು ಮಲ್ಕ ಮಲ್ಕೊಂಡಿದ್ದು, ಪಾಪು ಎದ್ದು ಬಂದು ಎದ್ದ ಮೇಲೆ ಅವನ ಜೊತೆ ಬಂದು ಅವ್ನಿಗೂ ಊಟ ತಿನ್ನಿಸಿ ನಾನು ಕೂಡ ಊಟ ಮಾಡ್ಕೋತೀನಿ. ತುಪ್ಪ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಇದೇ ಥರ ನೀವು ಯಾರಾದರೂ ಮನೇಲಿ ಹಾಲಿನ ಕೆನೆ ಎತ್ತಿಟ್ಟು ಕಾಯಿಸ್ಕೊಂಡು ತುಪ್ಪ ಮಾಡ್ಕೋತೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೂಡ ಮನೇಲಿ ಅದೇ ಥರನೇ ಎತ್ತಿಟ್ಟು ತುಪ್ಪ ಮಾಡ್ಕೋತೀನಿ. ಇಲ್ಲ ಅಮ್ಮ ಕೂಡ ಹಾಗೆ ಮಾಡ್ತಾರೆ. ಇವರು ಆರೆಂಜ್ ಕಲರ್ ಪ್ಯಾಕೆಟ್ ಹಾಲು ತರಿಸ್ಕೋತಾರೆ, ಹಾಗಾಗಿ ಬೇಗ ಕೆನೆ ಕಟ್ಟುತ್ತೆ. ನಮ್ಮ ಮನೇಲಿ ಬ್ಲೂ ಕಲರ್ ಹಾಲು ನಾವು ಬಳಸೋದು ಜಾಸ್ತಿ, ಹಾಗಾಗಿ ಸ್ವಲ್ಪ ಕೆನೆ ಕಮ್ಮಿನೇ. ಇದು ಒಂದು ವಾರಕ್ಕೇ ತುಂಬ ಜಾಸ್ತಿ ಕೆನೆ ಬರುತ್ತೆ. ಒಂದಷ್ಟು ನೋಡಿ ಇದು ತುಪ್ಪ ಇದೆಯಲ್ಲ, ಇಲ್ಲಾಂದರೆ ಒಂದು ವಾರ ಒಂದು ಹತ್ತು ದಿನ ಅಷ್ಟೇ ಕೆನೆ. ಅದರಲ್ಲ ಕಾಲು ಡಬ್ಬ ಅಂದರೆ ಕಾಲು ಡಬ್ಬಕ್ಕಿಂತ ಒಂಚೂರು ಡ ಜಾಸ್ತಿ ಆಗಿದೆ ನೋಡಿ ತುಪ್ಪ. ಆವಾಗಲೇ ಹೇಳಿದ್ನಲ್ಲ ಪಾಪುಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಎರಡು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಹಾಗೆ ಹೆಸ್ರು ಕಾಳು, ರೈಸ್ ಮತ್ತು ಒಂದು ಟೊಮೆಟೊ ಕೂಡ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಆಗಿತ್ತು, ದೊಡ್ಡೋರು ಕೂಡ ತಿನ್ಬೋದು, ಆದರೆ ನಾನು ಮೇನ್ಲಿ ಪಾಪುಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಹಾಗೆಯೇ ಲಾಸ್ಟ್ ಡೇ ಲಾಸ್ಟ್ ಟೈಮ್ ನಾನು ಬಂದಿದ್ದಾಗ ಊರಿಗೆ ಪಾನಿಪುರಿ ತಿನ್ನಬೇಕು ಅಂತ ಹೇಳಿಬಿಟ್ಟು ನೋಡಿದ್ವಿ, ಆದರೆ ಅಂಗಡಿನೇ ಓಪನ್ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ಹೋಗಿದ್ದೆ. ನನ್ನ ತಂಗಿ ಅದನ್ನು ನೆನಪಿಟ್ಕೊಂಡು ಈ ಸಲ ಪಾನಿಪುರಿನೂ ಕೂಡ ತೊಗೊಂಬಂದಿದ್ಲು. ಪಾನಿಪುರಿ ಮತ್ತು ಮಸಾಲೆ ಪುರಿ ಎರಡು ಕೂಡ.
ಚೆನ್ನಾಗಿತ್ತು, ತಿಂದ್ವಿ, ಎಂಜಾಯ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ನಾನು ವಾಪಸ್ ಬೆಂಗಳೂರು ಕೂಡ ಬಂದಿದ್ದೆ. ಪಾಪು ಕರ್ಕೊಂಡು ಹಾಗೆ ಒಂದು ರೌಂಡ್ ಈಚೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಈಚೆ ಕೂಡ ಹೋಗ್ಬಿಟ್ಟು ಬಂದೆ. ಇದು ರಾತ್ರಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ನೆಕ್ಸ್ಟ್ ಡೇನೇ ಯಜಮಾನ್ರು ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೊರಡ್ತಾರೆ. ಸರಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಪಾಪುನ ಮಲಗಿಸ್ಬಿಟ್ಟು ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ತುಂಬ ಜನ ನನಗೆ ಇದು ಯೂಟ್ಯೂಬಲ್ಲಿ ಕಮೆಂಟ್ಸ್ಗಳು ಮಾಡ್ತಾಯಿದ್ದೀರಾ, ಎಲ್ಲ ಪ್ರೆಗ್ನೆನ್ಸಿ ರಿಲೇಟೆಡ್ ಸಂಬಂಧಪಟ್ಟಂಗೆ. ಅದಕ್ಕೂ ಕೂಡ ನಾನು ಆದಷ್ಟು ಬೇಗ ನಾನು ನಿಮಗೆಲ್ಲರಿಗೂ ಕೂಡ ಆನ್ಸರ್ಗಳು ಕೊಡ್ತೀನಿ. ಒಂದು ಇಬ್ಬರಂತೂ ಪಿ ಸಿ ಓ ಡಿ ಇರೋರಿಗೆ ಮಗುನೇ ಆಗಲ್ವಾ ಅಕ್ಕ ಅಂತ ಕೇಳಿದ್ರಿ. ಆ ಕಮೆಂಟಿಗೆ ನಾನು ಅಲ್ಲೇ ರಿಪ್ಲೈ ಕೂಡ ಮಾಡಿದ್ದೀನಿ. ಅದನ್ನೆಲ್ಲ ಕೂಡ ಇನ್ನೊಂದ್ಸಲಿ ನಾನು ನಿಮಗೆ ಡೀಟೇಲಾಗಿ ಕೂತ್ಕೊಂಡು ಹೇಳ್ತೀನಿ. ನಾನು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋ ಟೈಮಲ್ಲಿ ಪಿ ಸಿ ಓ ಡಿ ನನಗೂ ಇದೆ ಅಂತ ಗೊತ್ತಾದಾಗ ನಮ್ಮಮ್ಮ ಯಾವುದಾದ್ರೂ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರಿಸೋದಕ್ಕೆ ಅಂತ ಹೋದರೆ ಫಸ್ಟ್ ಕೇಳ್ತಿದ್ದ ಕ್ವಶನ್ನೇ ಅದು, ಡಾಕ್ಟರ್ ಇವ್ರಿಗೆ ನನ್ನ ಮಗಳಿಗೆ ಮಗು ಆಗುತ್ತಲ್ವಾ ಅಂತ ಹೇಳಿಬಿಟ್ಟು. ನನಗೆ ಮಗು ಆಗಿದ್ದಾನೆ, ನಿಮಗೂ ಕೂಡ ಮಗು ಆಗುತ್ತೆ, ಸ್ವಲ್ಪ ತಾಳ್ಮೆ ಬೇಕು, ಸ್ವಲ್ಪ ಡಾಕ್ಟರ್ ಕಡೆ ಕನ್ಸಲ್ಟೇಷನ್ ಚೆನ್ನಾಗಿ ಮಾಡಬೇಕು ಅಂತಲೇ ಹೇಳ್ತೀನಿ. ಮಗು ಆಗುತ್ತೆ, ಆ ದೇವ್ರು ಯಾವಾಗ ಎಲ್ಲರಿಗೂ ಮಗು ಕೊಡಲಿ ಅಂತ ಬಯಸ್ತೀನಿ. ಸರಿ, ನಾನು ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಕ್ವಶನ್ಗಳು ಏನೇನು ಮಾಡಿದ್ದೀರಾ ಅದಕ್ಕೆಲ್ಲದಕ್ಕೂ ಕೂಡ ಆನ್ಸರ್ನ ನಾನು ನಿಮಗೆ ಕೊಡ್ತೀನಿ. ನಾನು ನಾನು ತಿಳ್ಕೊಂಡಿರೋ ಬೇಸಸ್ ಮೇಲೆ ನಿಮಗೆ ಆನ್ಸರ್ಗಳು ಕೂಡ ಕೊಡ್ತೀನಿ. ಸರಿನಾ? ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.